ನಮಸ್ಕಾರ. ಅಡುಗೆ ಆಹಾ, ಮಾತಾಡೋದಕ್ಕೂ ನೂರ್ ನಾಲ್ಗೆ ಇರಬೇಕು ಅನ್ಸುತ್ತೆ. ಅನ್ನ ಅನ್ನೋ ಪ್ರೀತಿ, ಸಾಂಬಾರನ್ನೋ ಕಾಳಜಿ, ಉಪ್ಪು ಅನ್ನೋ ಗೌರವ, ಪಲ್ಯ ಅನ್ನೋ ಕೋಪ, ಪಾಯಸ ಅನ್ನೋ ಸಂಬಂಧಗಳನ್ನ ಜವಾಬ್ದಾರಿಯಿಂದ ಬಾಳೆ ಎಲೆಯಂತಹ ಜೀವನಕ್ಕೆ ಉಣಬಡಿಸಿ ಆರೋಗ್ಯ ಭಾಗ್ಯವನ್ನ ಅನುಭವಿಸೋದೇ ಈ ನಮ್ಮ ಅಡುಗೆ. ಇಂಥ ಅಡುಗೆಯನ್ನ ಅಲ್ಲಿನ ಸೊಗಡು ಪ್ರೀತಿ ಶೈಲಿಯಲ್ಲಿ ತಯಾರಿಸಿ ವೀಕ್ಷಕರಿಗೆ ಉಣಬಡಿಸಲು ಈ ನಿಮ್ಮ ನೆಚ್ಚಿನ ಕಾಫಿ ನಾಡಿನ ಹೆಮ್ಮೆಯ ಐಸಿರಿ ಟುಡೇ ಇಂದ ಹೊಸ ಪ್ರಯತ್ನ ಐಸಿರಿ ಟೇಸ್ಟ್. ಸವಿ ನಿಮ್ಮದು, ರಿವ್ಯೂ ನಮ್ಮದು. ಇದರಲ್ಲಿ ನಿಮ್ಮ ವೈವಿಧ್ಯಮಯ ಅಡುಗೆಯನ್ನ ಉಣಬಡಿಸೋದಕ್ಕೆ ನಿಮ್ಮ ವಿಳಾಸ ಹಾಗೂ ನಿಮ್ಮ ಪ್ರಯತ್ನದ ಬಗ್ಗೆ ಒಂದು ಕಿರು ಪರಿಚಯವನ್ನ ತಿಳಿಸಿ. ಈ ಕೆಳಗಿನ ವಾಟ್ಸ್ಆಪ್ ನಂಬರ್ಗೆ seven eight nine two four seven one eight six ಫೋರ್ಗೆ ಕಳಿಸಿಕೊಡಿ. ಧನ್ಯವಾದಗಳೊಂದಿಗೆ ನಿಮ್ಮ ಐಸಿರಿ ಟುಡೇ. ಸವಿ ನಿಮ್ಮದು, ರಿವ್ಯೂ ನಮ್ಮದು.